Mandya ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಯಾರು ಅನ್ನುವಂತಹ ಪ್ರಶ್ನೆಗೆ ಜೆಡಿಎಸ್ನಿಂದ ಅಂತೂ ಉತ್ತರ ಸಿಕ್ಕಿದೆ. ಎಚ್ ಡಿ ಕುಮಾರಸ್ವಾಮಿ ಅವರೇ ಕಣದಲ್ಲಿದ್ದಾರೆ. ಯಾವಾಗ ಮಂಡ್ಯಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಕಂಟೆಸ್ಟ್ ಅಥವಾ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾಯಿತು, ಆ ನಂತರದ ಸಂದರ್ಭದಲ್ಲಿ ಶಾಸಕ ರವಿಕುಮಾರ್ ಅವರನ್ನ ಬೆಂಬಲಿಸಿ ಒಕ್ಕಲಿಗರು ಸೆಡ್ಡು ಹೊಡೆದಿದ್ದಾರೆ. ದಳಪತಿಗಳಿಗೆ ಮಂಡ್ಯ ಒಕ್ಕಲಿಗರು ಸೆಡ್ಡು ಹೊಡೆದಿರುವಂಥದ್ದು. ಒಕ್ಕಲಿಗರ ಒಗ್ಗಟ್ಟಿನ ಸ್ವಾಭಿಮಾನಿ ಬೈಕ್ ಜಾಥಾ ನಡೆಯುತ್ತೆ. ಕಾಂಗ್ರೆಸ್ ಶಾಸಕರನ್ನ ಬೆಂಬಲಿಸಿ ಒಕ್ಕಲಿಗರ ಜಾಥಾ ನಡೀತಾ ಇರುವಂಥದ್ದು. ಶಾಸಕ ರವಿಕುಮಾರ್ ಬೆಂಬಲಿಸಿ ಈ ರ್ಯಾಲಿ ನಡೆಯುತ್ತೆ. ಮಂಡ್ಯಕ್ಕೆ ಎಚ್ಡಿಕೆ ಆಗಮನದ ಬೆನ್ನಲ್ಲೇ ಕೈ ಶಾಸಕರನ್ನ ಬೆಂಬಲಿಸಿ ಒಕ್ಕಲಿಗರ ಬೃಹತ್ ಬೈಕ್ ಜಾಥಾ ನಡೆಯುತ್ತೆ. ಮಂಡ್ಯ ಒಕ್ಕಲಿಗರ ಸೇವಾ ಟ್ರಸ್ಟ್ನಿಂದ ಬೃಹತ್ ಬೈಕ್ ಜಾಥಾ ಇದು. ಉಮ್ಮಡಹಳ್ಳಿ ಗೇಟ್ನಿಂದ ಶಾಸಕರ ನಿವಾಸದವರೆಗೂ ಬೈಕ್ ಜಾಥಾ ನಡೆಯುತ್ತೆ. 28ನೇ ತಾರೀಕು 10:30ರಿಂದ 1:30ರವರೆಗೆ, ಅಂದರೆ ಬೆಳಗ್ಗೆ 10:30ರಿಂದ 1:30ರವರೆಗೆ, ಮಧ್ಯಾಹ್ನದವರೆಗೆ ಈ ಬೈಕ್ ಜಾಥಾ ನಡೆಯುತ್ತೆ. ಮಂಡ್ಯ ಹೊರವಲಯದ ಉಮ್ಮಡಹಳ್ಳಿ ಗೇಟ್ನಿಂದ ಆರಂಭವಾಗುತ್ತೆ. ಶಾಸಕರ ನಿವಾಸದವರೆಗೂ ಈ ಬೈಕ್ ಜಾಥಾ ನಡೆಯಲಿದೆ. ನೂರಾರು ಬೈಕ್ಗಳಲ್ಲಿ ಬೃಹತ್ ಜಾಥಾ ನಡೆಸಿ ಶಾಸಕರಿಗೆ ಸ್ವಾಗತವನ್ನು ಕೊಡ್ತಾರೆ. ದೇವೇಗೌಡರನ್ನ ತೇಜೋವಧೆ ಮಾಡಿದವರ ವಿರುದ್ಧ ಶಾಸಕರು ಹೋರಾಡಿದ್ರು, ಅದನ್ನ ಮೇಲೆ ನೆನೆಸ್ಕೊಳ್ಬೇಕು. ಆದರೆ ಇದೆಲ್ಲದರ ನಡುವೆ ಮಂಡ್ಯಕ್ಕೆ HDK ಆಗಮನದ ಬೆನ್ನಲ್ಲೇ ಒಕ್ಕಲಿಗರ ಸೇವಾ ಟ್ರಸ್ಟ್ ಮಂಡ್ಯ ಇವರ ವತಿಯಿಂದ ಬೃಹತ್ ಬೈಕ್ ಜಾಥಾ ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.